ಏನಿಲ್ಲ, ಈಗ ಕುಮಾರಣ್ಣವ್ರು ಯಾವ ರೀತಿ ನನ್ನ ಮೇಲೆ ಭರವಸೆ ಇಟ್ಟು ಮುಂದಿನ ಚುನಾವಣೆಗಳು ಯಾವುದೇ ಚುನಾವಣೆ ಇದ್ದರೂ ಕೃಷ್ಣನಾಯಕರ ನಾಯಕತ್ವದಲ್ಲೇ ಎಚ್ ಡಿ ಕೋಟೆಯಲ್ಲಿ ಚುನಾವಣೆ ನಡೆಯೋದು ಅಂತ ಹೇಳಿ ಅವ್ರು ನನ್ನ ಮೇಲೆ ಏನು ಭರವಸೆ ಇಟ್ಟಿದ್ದಾರೆ, ಅದೇ ಭರವಸೆನ ಕಾರ್ಯಕರ್ತರು ಇಟ್ಟು ನನ್ನ welcome ಮಾಡಿದ್ದಾರೆ ಪ್ರತಿ ಗ್ರಾಮದಲ್ಲೂ. ಅವ್ರಿಗೆ ಇನ್ನೂ ನಾನು ಈಗ ಮಾಡಿರೋ ಸೇವೆ ಅಲ್ಲ, ಇನ್ನೂ ಇದಕ್ಕಿಂತ ಹೆಚ್ಚಿನ ರೀತಿ ಅವರ ಸೇವೆ ಮಾಡಬೇಕು, ಅವ್ರಿಗೊಂದು ಕಾರ್ಯಕ್ರಮಗಳು ಕೊಡಬೇಕು ಅನ್ನೋದು ನನ್ನ ಮನಸ್ಸಲ್ಲಿದೆ. ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ. ಖಂಡಿತ ಬದಲಾವಣೆ ಮಾಡ್ತೀವಿ. ಏನು ಇವಾಗ ಬಾಕಿ ಇದೆ ತಾಲೂಕಲ್ಲಿ ಏನು ಮಾಡೋಕ್ಕಾಗಿಲ್ಲ, ಅದನ್ನು ಮಾಡಿ ನಾವು ತೋರಿಸ್ತೀವಿ. ರಸ್ತೆ ಗುಂಡಿ ಮುಕ್ತ ರಸ್ತೆ ಮಾಡ್ತೀವಿ, ಗುಡಿಸಲು ಮುಕ್ತ ತಾಲೂಕು ಮಾಡ್ತೀವಿ, ಹಸಿವು ಮುಕ್ತ ತಾಲೂಕು ಮಾಡ್ತೀವಿ, ನಿರುದ್ಯೋಗನ ನಿವಾರಣೆ ಮಾಡ್ತೀವಿ. ಅದಕ್ಕೆ ನಮ್ಮ ಕೈಗೆ ಐದು ವರ್ಷ ಕೊಡ್ತೀವಿ ಅಂತ ಕಾರ್ಯಕರ್ತರು ಮತ್ತು ಮುಖಂಡರು ಈ ತಾಲೂಕಿನ ಮತದಾರರು ಹೇಳಿದ್ದಾರೆ. ಅದನ್ನು ನಾವು ಈಡೇರಿಸ್ತೀವಿ. ಹಾಂ, ಖಂಡಿತ ಮಾಡ್ತೀವಿ. ನಮ್ಮ ಕೈಗೆ ಐದು ವರ್ಷ ಅಧಿಕಾರ ಕೊಡಬೇಕಷ್ಟೇ. ಐದು ವರ್ಷ ಅಧಿಕಾರ ಕೊಟ್ಟರೆ ಐದು ವರ್ಷದಲ್ಲಿ ಏನಾಯಿತು, ಹದಿನೈದು ವರ್ಷ. ಯಾಕೆ ಅಂದರೆ ಈಗ ನಮ್ಮ ತಾಲೂಕಿಗೆ.